ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಕರ್ನಾಟಕ ರಾಜ್ಯದ ಒಂದು ಬಿರುಗಾಳಿ ಎಬ್ಬಿಸಿದ ಸುನಾಮಿ ಅಟಮ್ ಬಾಂಬ್ ಸಿಡಿಸಿದ ಒಂದು ಭಯಂಕರ ಭಯಾನಕ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯ ಬಿಜೆಪಿ ಸರ್ಕಾರದಲ್ಲಿ ಕೆಲವು ಅತೃಪ್ತ ಶಾಸಕರಿಗೆ ಒಂದು ಮಲಾಮ್ ಹಚ್ಚಿದಂಗೆ ನಿಗಮ ಮಂಡಳಿಗಳನ್ನು ನೀಡಿ ಅವರನ್ನು ತೃಪ್ತಿಗೊಳಿಸುವ ಕಾರಣವೇನು ಗೊತ್ತಾ ವೀಕ್ಷಕರೇ? ನಮ್ಮ ಬೆಳಗ್ ಬೆಂಗಳೂರಿನ ರಾಜಧಾನಿಯ ನಮ್ಮ ಒಬ್ಬ ಗುಪ್ತ ಪ್ರತಿನಿಧಿಯಿಂದ ಕೆಲವು ಸೂಕ್ಷ್ಮ ಮಾಹಿತಿಗಳ ಆಧಾರಿತವಾಗಿ ನಾವು ಇವತ್ತು ಹೇಳಲಿಕ್ಕೆ ಬಂದಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪಗೆ ಯಾರೂ ಸಹೋದರರು ಅವರ ಸಹೋದ್ಯೋಗಿ ಮಂತ್ರಿಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಪ್ರತಿಯೊಂದರಲ್ಲಿಯೂ ಕಾಲು ಜಗ್ಗುವ ಪ್ರಯತ್ನ ನಡೀತಾ ಇದೆ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನಸುಗಳನ್ನು ಇಟ್ಟುಕೊಂಡಿದ್ದು ಅದಕ್ಕೆಲ್ಲ ತಿಲಾಂಜಲಿ ನೀಡುವಗೋಸ್ಕರ ಒಂದು ಕೇಂದ್ರದಿಂದ ಆರ್ ಎಸ್ ಎಸ್ ಹೈಕಮಾಂಡದ ನಿರ್ದೇಶನದ ಮೇರೆಗೆ ಒಂದು ತಂಡವು ಗುಪ್ತವಾಗಿ ಕಾರ್ಯಾಚರಣೆ ಮಾಡಿ ಅಲ್ಲಿ ಒಂದು ಸಭೆ ಸಹಿತ ನಿರ್ಮಾಣ ಆಗಿದ್ದು, ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ಯಡಿಯೂರಪ್ಪರನ್ನು ಇಳಿಸಿ ಬಿ ಎಲ್ ಸಂತೋಷ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಕಾರ್ಯ ಚುರುಕಾಗಿ ನಡೆದಿದ್ದು ಗಮನ ಸೆಳೆಯುವ ಸೂಚನೆ ವೀಕ್ಷಕರೇ. ಇದೊಂದು ಸುದ್ದಿ. ಯಾಕೆ ಬಿ ಎಲ್ ಸಂತೋಷ್ ಅವರನ್ನ ಮಾಡಬೇಕು? ಆರ್ ಎಸ್ ಎಸ್ ಯಾವಾಗಲೂ ಎಲ್ಲ ಮಂತ್ರಿ ಮತ್ತು ಶಾಸಕರನ್ನ ಒಂದು ಹತೋಟಿಯಲ್ಲಿ ಇಡುವಂತ ಒಂದು ಸಂಸ್ಥೆ. ಅದರಿಂದನೇ ಬಿಜೆಪಿ ಇವತ್ತು ಭದ್ರ ಬುನಾದಿಯಾಗಿ ರಾಜ್ಯ ಮತ್ತು ದೇಶದಲ್ಲಿ ಅಧಿಕಾರ ಅನುಭವಿಸ್ತಾ ಇದೆ. ಅಂತ ಒಬ್ಬ ಚಾಣಾಕ್ಷ ಬಿ ಎಲ್ ಸಂತೋಷ್ನನ್ನ ಮುಖ್ಯಮಂತ್ರಿ ಮಾಡಿದರೆ ಯಾರೂ ಮುಖ್ಯಮಂತ್ರಿಗೆ ಪೈಪೋಟಿ ಮಾಡಲಾರದಂತ ಪರಿಸ್ಥಿತಿ ನಿರ್ಮಾಣ ಮಾಡುವುದೇ ಕೇಂದ್ರ ಹೈಕಮಾಂಡದ ಒಂದು ಆರ್ ಎಸ್ ಎಸ್ ಒಂದು ಸಿದ್ಧಾಂತದ ಒಂದು ರೂಪಣೆ ವೀಕ್ಷಕರೇ. ಈ ಎಲ್ಲ ನಿಯಮಾವಳಿಗಳು, ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದರೆ ಕರ್ನಾಟಕದಲ್ಲಿ ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕೆಲವು ಪ್ರಬಲ ಶಾಸಕರನ್ನ ಈಗಾಗಲೇ ಒಂದು ನಿಗಮ ಮಂಡಳಿಗಳನ್ನಾಗಿ ಮಾಡಿ ಅವರಿಗೆ ಶಮನಗೊಳಿಸಿ ಮುಖ್ಯಮಂತ್ರಿ ಯಡಿಯೂರಪ್ಪರನ್ನ ಯಾವುದಾದರೂ ರಾಜ್ಯಕ್ಕೆ ಒಂದು ರಾಜ್ಯಪಾಲರನ್ನಾಗಿ ಮಾಡಿ ದಿಢೀರನೆ ಬಿ ಎಲ್ ಸಂತೋಷರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಒಂದು ಹುನ್ನಾರ ನಡೀತಾ ಇದೆ. ಒಂದು ವಿಶೇಷ ಸುದ್ದಿ ವೀಕ್ಷಕರೇ, ಬಿ ಎಲ್ ಸಂತೋಷ್ ಅವರ ಬೆನ್ನಿಗೆ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ ವೀಕ್ಷಕರೇ. ಬಿ ಎಲ್ ಸಂತೋಷ್ ಆಗ್ಬೇಕು, ಇಲ್ದಿದ್ರೆ ಪ್ರಹ್ಲಾದ್ ಜೋಶಿ ಆಗ್ಬೇಕು. ಯಾವಾಗಲೂ ಒಂದು ಸೂಕ್ಷ್ಮವಾಗಿ ನೀವು ಗಮನವನ್ನು ಅಳವಡಿಸಿಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಬಿಜೆಪಿ ಕಾರ್ಯಕರ್ತರಿದ್ದರು, ಎಷ್ಟೋ ಬಿಜೆಪಿ ಮಂತ್ರಿಗಳು ಇದ್ದರು, ಎಷ್ಟೋ ವಲಸೆ ಬಂದ ಮಂತ್ರಿಗಳು ಇದ್ದರೂ ಸಹಿತ ಆರ್ ಎಸ್ ಎಸ್ ಯಾವುದು ಮೀಟಿಂಗ್ ಇರುತ್ತೆ ಅಲ್ಲಿ ಯಾರಿಗೂ ಪ್ರವೇಶ ಇರುವುದಿಲ್ಲ. ಅವರು ಒಂದು ಐದರಿಂದ ಏಳು ಜನ ಒಟ್ಟಾರೆ ಕೂಡ್ಕೊಂಡು ಏನು ನಿರ್ಣಯ ತೆಗೆತವ್ರೆ ಅದೇ ಅಂತಿಮ ನಿರ್ಣಯ ವೀಕ್ಷಕರೇ. ಆ ಅಂತಿಮ ನಿರ್ಣಯದೊಂದಿಗೆ ಒಂದು ಸೂತ್ರವನ್ನು ತಯಾರು ಮಾಡಿದ್ದು ಕೇಂದ್ರ ಆರ್ ಎಸ್ ಎಸ್ ಹೈಕಮಾಂಡ್ ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಇದೊಂದು ಅಚ್ಚರಿಯ ಬೆಳವಣಿಗೆ, ಅಚ್ಚರಿಯ ಸುದ್ದಿ. ಕರ್ನಾಟಕದಲ್ಲಿ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಇದು ಮುಖ್ಯಮಂತ್ರಿಯ ಕೊನೆಗಾಣಿಸುವ ಒಂದು ಪ್ರಯತ್ನ. ರಾಜ್ಯದಲ್ಲಿ ಯಾರನ್ನೂ ಸಹಿತ ಕ್ರಿಯೆ ಪ್ರತಿಕ್ರಿಯೆ, ಆರೋಪ ಪ್ರತ್ಯಾರೋಪ ಮಾಡಿ ಪಕ್ಷಕ್ಕೆ ಮುಜುಗರ ಮಾಡಲಾರದಂಥ ಸ್ಥಿತಿ ನಿರ್ಮಾಣ ಮಾಡುವುದೇ ಇದು ಆರ್ ಎಸ್ ಎಸ್ ಸಿದ್ಧಾಂತ, ಬಿಜೆಪಿಯ ಒಂದು ಹೈಕಮಾಂಡ್ ನಿಲುವು ವೀಕ್ಷಕರೇ. ಯಾಕೆಂದ್ರೆ ಇಲ್ಲಿ ಬಿ ಎಲ್ ಸಂತೋಷ್ ಮುಖ್ಯಮಂತ್ರಿ ಆದರೆ ಎಲ್ಲವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವಂತ ಒಬ್ಬ ಚಾಣಾಕ್ಷ. ಯಾವಾಗಲೂ ಅವರ ನೇರ ನುಡಿ, ಸತ್ಯದ ಮಾತುಗಳು, ಒಂದು ಆದೇಶ ನೀಡಿದರೆ ಅದನ್ನು ಪಾಲನೆ ಮಾಡಲೇಬೇಕು. ಅವರದೊಂದು ಮಲ್ಲೇಶ್ವರಂದಲ್ಲಿ ಇರುವಂತಹ ಒಂದು ಕೇಶವಕೃಪಕ ಆ ಕಚೇರಿಯಲ್ಲಿ ಯಾವುದೇ ಮೀಟಿಂಗ್ಗಳನ್ನ ಮಾಡಬೇಕಾದ್ರೆ ಅವರು ಕೇವಲ ಆರ್ ಎಸ್ ಎಸ್ ಜನರನ್ನು ಮಾತ್ರ, ಮೂಲತಃ ಜನರನ್ನು ಮಾತ್ರ ತೆಗೆದುಕೊಂಡು ಮೀಟಿಂಗ್ ಮಾಡ್ತಾರೆ. ಕೆಲವು ನಿರ್ಣಯಗಳನ್ನ ತೆಗೆದುಕೊಳ್ಳುವಾಗ ಅವರು ಒಬ್ಬರೇ ನಿರ್ಣಯಗಳನ್ನ ತೆಗೆದುಕೊಳ್ತಾರೆ. ಅದಕ್ಕೆ ಸೂಚನೆ ಮತ್ತು ಸಲಹೆಗಳನ್ನ ಕೇಂದ್ರ ಹೈಕಮಾಂಡ್ ಮತ್ತು ನಾಗ್ಪುರ್ ಆರ್ ಎಸ್ ಎಸ್ ಕೇಂದ್ರದಿಂದ ಸೂಚನೆಗಳು ಬರ್ತವೆ. ಯಾಕೆಂದ್ರೆ ಕಾಂಗ್ರೆಸ್ ಈಗಾಗಲೇ ಬಿಜೆಪಿಯ ವಿರುದ್ಧ ಸಮರ ಸಾರಿದ್ದು, ಬೀದಿಗೆ ಇಳಿದಿದ್ದು ತಾವು ನಿನ್ನೆ ಮೊನ್ನೆ ಮಾಧ್ಯಮದಲ್ಲಿ ನೋಡಿರ್ಬೋದು ವೀಕ್ಷಕರೇ. ಇವೆಲ್ಲ ಬೆಳವಣಿಗೆಯ ಮುಖಾಂತರ ಪಕ್ಷಕ್ಕೆ ಡ್ಯಾಮೇಜ್ ಬರೋದಕ್ಕೋಸ್ಕರ, ಕೆಲವು ಶಾಸಕರನ್ನ ತಣ್ಣಗೆ ಮಾಡುವಗೋಸ್ಕರ ಅವರಿಗೆ ಅಧಿಕಾರದ ಒಂದು ನಿಗಮ ಮಂಡಳಿ ಕೊಟ್ಟು ಶಮನ ಮಾಡಿ ಮುಂದೆ ಮುಖ್ಯಮಂತ್ರಿಗೆ ಒಂದು ದಾರಿ ಮಾಡಿಕೊಳ್ಳುವುದು ಇದು ಒಂದು ಪ್ರಮುಖ ಉದ್ದೇಶ. ಯಾಕೆಂದ್ರೆ ಈ ಸೂಲಿಬೆಲೆ ಚಕ್ರವರ್ತಿ ತಮ್ಮ ಬಾಯಿ ಮಾತಿನಿಂದ ಅಧಿಕಾರ ಕಳೆದುಕೊಂಡ್ರು. ಯಾಕೆಂದ್ರೆ ಅವರಿಗೂ ಸಹಿತ ಎಂ ಎಲ್ ಸಿ ಮಾಡಿ ಮಂತ್ರಿ ಮಾಡುವ ಸ್ಥಾನ ಯಾವಾಗಲೂ ಬಿ ಎಲ್ ಸಂತೋಷ್ ಅವರ ತಲೆಯಲ್ಲಿತ್ತು. ಆದರೆ ಈ ಚಕ್ರವರ್ತಿ ಸೂಲಿಬೆಲೆ ಯಾವುದೇ ಯಾವುದೇ ವಿವಾದಾತ್ಮಕ ವಿಷಯಗಳನ್ನ ಮಾತನಾಡಿ ಅದರಲ್ಲಿ ಸುಳ್ಳು ಗೊಪ್ಪ ಪೊಳ್ಳು ವಿಷಯಗಳನ್ನ ಸಮರ ಸಾಮರಿ ಪಕ್ಷಕ್ಕೆ ಒಂದು ಡ್ಯಾಮೇಜ್ ತರುವಂತ, ಅವರ ವಿರುದ್ಧ ಆಂದೋಲನೆ ಆಗುವಂತ ಸೋಷಿಯಲ್ ಮೀಡಿಯಾದಲ್ಲಿ ನೀವು ದೈನಂದಿನ ನೋಡಬೇಕು. ಹೆಂಗ್ ಪುಂಗ್ ಪುಂಗಿ ಸುಳ್ಳು ಮೋಸಗಾರ ಸುಳ್ಳು ಹೇಳ್ತಾನೆ ಅಂತ ಏನೇನೋ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರನ್ನು ಕೆಡಿಸಿಬಿಟ್ಟಾಗ ಈ ಚಕ್ರವರ್ತಿ ಸೂಲಿಬೆಲೆಯನ್ನ ಆಚೆಗೆ ನಿಲ್ಲಿಸಿ ಈಗ ಮಾತನಾಡಬಾರದೆಂದು ಅವರ ಬಾಯಿಗೆ ನಿರ್ಬಂಧ ಸಹಿತ ಹೇರಿದ್ದು ಬಿ ಎಲ್ ಸಂತೋಷ್. ಇದೊಂದು ಅಚ್ಚರಿಯ ಬೆಳವಣಿಗೆ ವೀಕ್ಷಕರೇ. ಯಾಕೆಂದ್ರೆ ಚಕ್ರವರ್ತಿ ಸೂಲಿಬೆಲೆ ಮಾತಿನ ಚತುರಗಾರ, ಚಾಣಾಕ್ಷ, ಅಧ್ಯಯನ ಮಾಡಿದ ವ್ಯಕ್ತಿ. ಅವನನ್ನು ಎಂ ಎಲ್ ಸಿ ಮಾಡಿ ಮಂತ್ರಿ ಮಾಡುವ ವಿಚಾರ ಸಹಿತ ಕೇಂದ್ರ ಹೈಕಮಾಂಡ್ದಲ್ಲಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಪಕ್ಷದ ವರಿಷ್ಠರೇ, ಪಕ್ಷದ ಕಾರ್ಯಕರ್ತರೇ, ಪಕ್ಷದ ಧುರೀಣರೇ ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಅಪಾರವಾದ ದೂರುಗಳನ್ನು ಕೇಂದ್ರಕ್ಕೆ ಕಳಿಸಿಕೊಟ್ಟಾಗ ಎಂ ಎಲ್ ಸಿ ಸ್ಥಾನ ತಪ್ಪಿ ಈಗ ಮತ್ತೆ ಆ ಪ್ರಚಾರ ಮಾಡುವ ಕಾರ್ಯದಲ್ಲೇ ತೊಡಗುವ ಒಂದು ವಿಧಿವಿಧಾನವನ್ನು ಮಾಡಿಕೊಟ್ಟಂತ ಆರ್ ಎಸ್ ಎಸ್ ಸಿದ್ಧಾಂತ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಅಚ್ಚರಿಯ ಬೆಳವಣಿಗೆಗಳು. ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ನೀವು ನೋಡಬಹುದು ವೀಕ್ಷಕರೇ. ಇದು ನಂಬರ್ ಒನ್ ಚಾನಲ್ದಿಂದ ಒಂದು ಸ್ಫೋಟಕ ಸುದ್ದಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಂಬರ್ ಒನ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇನ್ನು ಮಹತ್ವವಾದ ರಾಜಕೀಯ ಮತ್ತು ಮನರಂಜನೆ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.